ನಾ ಹೆಂಗ ಅಮೋಘ ಸಿದ್ಧನ ಮಟ್ಟ ಮನೆ ಹೆಸರಿಟ್ಟು ಕೇಳಿಲ್ಲ, ಹಂಗ ಪ್ರಶ್ನೆಗಳು ಬಂದಿರ್ಬೇಕು.
ಹೌದು
ಅಮೋಘ ಸಿದ್ಧನ ಮಟ್ಟ ಮನೆಯೊಳಗ ಒಬ್ಬ ಸಿದ್ಧ 12 ವರ್ಷ ಬಾಳೆ ಎಲೆ ಮೇಲೆ ನಿಂತು ತಪ ಮಾಡ್ಯಾನ.
ಹೌದು ಹೌದು ಹೌದು
ಹೌದಿಲ್ಲ? ಯಾವ ಶುದ್ಧ ತಪ ಮಾಡಿದ, ಎಲ್ಲಿ ತಪ ಮಾಡಿದ, ಯಾವ ತಾಲೂಕು, ಯಾವ ಜಿಲ್ಲೆ, ಯಾವ ಊರಾಗ ತಪ ಮಾಡಿದ, ಯಾವ್ದರ ಸಲುವಾಗಿ ತಪ ಮಾಡಿದ?
ಹೌದು ಹೌದು ಹೌದು.
ಸಿದ್ಧಾರ್ಥಿಗೆ ಮಾತು ಹೆಂಗ?
ಹೆಂಗ್ರಿಪ್ಪ?
ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಅಮೋಘವಾದ ಭಕ್ತಿ ಮಾಡಿ ಅಮೋಘ ಸಿದ್ಧ ಅನಿಸ್ಕೊಂಡ.
ಅನ್ಸ್ಕೊಂಡ.
ಹೌದಿಲ್ಲ?
ಹೌದು
ಅಮೋಘ ಸಿದ್ಧಗ 4 ಮಂದಿ ಮಕ್ಕಳು, 3 ಮಂದಿ ಪುಣ್ಯದ ಮಕ್ಕಳು.
ಹೌದು.
4 ಮಂದಿ ಮಕ್ಕಳು ಯಾರು?
ಯಾರ್ಯಾರಿಪ್ಪ?
ಅವತಾರ ಅವಧ ಸಿದ್ಧ, ದೇವೇಂದ್ರ ಬಿಳಿಯಾಣ ಸಿದ್ಧ, ಆಚಾರ್ಯಗಳು ಸೋಮನ ಮುತ್ಯ, ಕಡಿ ಹುಟ್ಟ ಕಣ್ಣು ಮುತ್ಯ, ಒಬ್ಬಕ್ಕೆ ಹೆಣ್ಣು ಮಗಳು ರೇವಕಾದೇವಿ.
ಹೌದು, ಅರ್ಥಾತ್ ಚೆನ್ನವ್ವ.
ಹೌದು.
ಹೌದು.
4 ಮಂದಿದ 21 ಮಂದಿ, 21 ಮಂದಿ ಒಳಗೆ ಒಬ್ಬಕ್ಕೆ ಹೆಣ್ಣು ಮಗಳ ಗುಬ್ಬ್ಯವ್ವ.
ಗುಬ್ಬೇವ್ವ.
21 ಮಂದಿ ಒಟ್ಟೆ 101 ಮಂದಿ ಸಿದ್ರು.
ಹೌದು.
101 ಮಂದಿ 1700 ಮಂದಿ ಸಿದ್ರು.
ಹೌದಾ?
1700 9 ಕೋಟಿ ಮಂದಿ ಸಿದ್ರು ನನ್ನಪ್ಪ ಅಮೋಘ ಸಿದ್ಧನ ಮಟ್ಟ ಮನೆಯೊಳಗೆ ಹುಟ್ಟ್ಯಾರ.
ಹುಟ್ಟ್ಯಾರ್ರಿಪ್ಪ.
ಹೌದಿಲ್ಲ?
ಹೌದು.
ಇಲ್ಲಿ ಮಾತು ಕೇಳುದದ, ಅಮೋಘ ಸಿದ್ಧನ ಮಟ್ಟ ಮನೆಯೊಳಗ ಒಬ್ಬ ಸಿದ್ಧಾಗಿರ್ತಾನ.
ಏನ್ ಕೇಳೋದ್ರಿ? ಏನೈತ್ರಿ?
ನಾ ಹೆಂಗ ಅಮೋಘ ಸಿದ್ಧನ ಮಟ್ಟ ಮನೆ ಅಂತ ಹೆಸರಿಟ್ಟು ಕೇಳಿಲ್ಲ, ಹಂಗ ಪ್ರಶ್ನೆಗಳು ಬಂದಿರ್ಬೇಕು.
ಹೌದು ಹೌದು. ನೀವು ಕೇಳ್ರಿ, ಅದನ್ನ ಕೇಳ್ತೀರಿ ನೀವು.
ಹೌದಿಲ್ಲ? ಹೆಂಗ ಅಮೋಘ ಸಿದ್ಧನ ಮಟ್ಟ ಮನೆಯೊಳಗ ಒಬ್ಬ ಸಿದ್ಧ ಬಾಳೆ ಎಲೆ ಮೇಲೆ ನಿಂತ 12 ವರ್ಷ ತಪ ಮಾಡ್ಯಾನ.
ಹೆಂಗ್ರಿ? ಹಾ,
12 ವರ್ಷ.
ಮತ್ತೊಮ್ಮೆ ಹೇಳ್ರಿ ಅದನ್ನ.
ಮತ್ತೊಮ್ಮೆ ಎಲ್ಲೂ ಕೇಳಿಬಾರ್ದು ಉತ್ತರ ಸುಮ್ ಕೊಡ್ಕಾನೆ.
ಹಾ,
ಹೌದಿಲ್ಲ? ಎಲ್ಲೂ ಪ್ರಶ್ನೆ ಕೇಳಬಾರ್ದು. ಪ್ರಶ್ನೆ ಯಾರಿಗೂ ಹಾದಿರಬಾರ್ದು.
ಹೌದು. ಮತ್ತೊಮ್ಮೆ ಹೇಳ್ರಿ ಅದನ್ನ.
ಹೌದಿಲ್ಲ?
ಹೌದು
ಅಮೋಘ ಸಿದ್ಧನ ಮಟ್ಟ ಮನೆಯೊಳಗ ಒಬ್ಬ ಸಿದ್ಧ 12 ವರ್ಷ ಬಾಳೆ ಎಲೆ ಮೇಲೆ ನಿಂತ ತಪ ಮಾಡ್ಯಾನ.
ಹೌದು ಹೌದು ಹೌದು
ಹೌದಿಲ್ಲ? ಯಾವ ಶುದ್ಧ ತಪ ಮಾಡಿದ, ಎಲ್ಲಿ ತಪ ಮಾಡಿದ, ಯಾವ ತಾಲೂಕು, ಯಾವ ಜಿಲ್ಲೆ, ಯಾವ ಊರಾಗ ತಪ ಮಾಡಿದ, ಯಾವ್ದರ ಸಲುವಾಗಿ ತಪ ಮಾಡಿದ?
ಹೌದು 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 ಹೌದು. 12 ವರ್ಷ ಬಾಳಿ ಇಲ್ಲಿ ಮ್ಯಾಗ ಕುಂಡು ಕೊಳೆ ಮ್ಯಾಗ ಇತ್ತು.
ಏ ಏ ಅವನ್ಯಾಕೆ ಬಿಡ್ತೀನಿ? ಹೌದಿಲ್ಲ? ಒಂದ ಮಾತ.
ಹೌದು.
ಆ ಇನ್ನೊಂದು ಮಾತು ಅವರು ಜನರಲ್ಲಿ ಕೇಳಪ್ಪ ಅಂದ್ರ ಹೆಂಗ ನಾವು ಜನರಲ್ಲಿ ಕೇಳೋದದ?
ನಾವು ಜನರಲ್ ಅಂದ್ರೆ ಹೆಂಗ್ರಿ?
ಆ ಹೆಂಗ ಜನರನ್ನ ಕೇಳೋದಪ್ಪ ಅಂದ್ರ, ಇವತ್ತು ನಮ್ಮ ಮಾಳಿಂಗರಾಯನ ಮಟ್ಟ ಮನೆಯೊಳಗ ನೀರಿನ ಮೇಲೆ ಬೆನ್ನಿ ತೆಗೆದು ಬುಳ್ಳಾನ ಸಿದ್ಧ ಕರೆಸಿದ್ದ ಗುಣಶಾನ.
ಹೆಂಗ್ರಿಪ್ಪ? ಅವು ಉಣ್ಸೇನ್ರಿಪ್ಪ.
ಹೌದಿಲ್ಲ?
ಹೌದು
ನೀರಿನ ಮೇಲೆ ಬೆನ್ನಿ ತೆಗೆದು ಕರೆಸಿದ್ದ ಗುಣಶಾನ.
ಹೌದು
ಹಂಗ ಇವತ್ತು ಹೆಣ್ಣದೇವರ ಜಾತ್ರೆ ನಡೆದ,
ಹೌದು. ಹೆಣ್ಮಗಳ ಜಾತ್ರೆ ನಡೆದದ.
ಹೆಣ್ಮಗಳ ಜಾತ್ರೆ ನಡೆದ. ಆ ಹೆಣ್ಣದೇವರ ಬಗ್ಗೆನೇ ಮಾತು ಕೇಳೋದ.
ಏನ್ ಕೇಳೋದು?
ಒಬ್ಬಾಕಿ ಹೆಣ್ಮಗಳಾಗಿರ್ತಕ್ಕಂಥ
ಹೌದು.
ಕಳ್ಳಿ ಹಾಲು ತೆಗೆದ, ಕಳ್ಳಿ ಹಾಲು ಹೆಪ್ಪ ಹಾಕಿ ಮೊಸರು ಕಡದ ಬೆನ್ನಿ ತೆಗೆದ ಒಂದು ದೇವರಿಗೆ ಉಣಿಸ್ಯಾಳ.
ಕಳ್ಳಿ ಹಾಲು ತೆಗದ, ಹೌದು.
ಯಾ ದೇವರಿಗೆ ಉಣಿಸ್ಯಾಳ? ಹೆಣ್ಮಗಳ ಹೆಸರೇನ?
ಹೌದು.
ಹೌದಿಲ್ಲ?
ಬರಬರಿ ಅದ.
ಪ್ರಶ್ನೆ ಕೇಳಿದ್ರೆ ಮುಂದಿನ ವರ್ಷ ಮಟ್ಟ ನಮ್ಮ ಹನುಮಂತ ಅಣ್ಣಾಜಿಗಳ ಗುಯಿ ಅಂದಿರ್ಬೇಕು.
ಹೌದು, ಗುಯಿ ಅಂತಿರ್ಬೇಕು.
ಹೌದು.
ಹೌದು.
ಎಲ್ಲರೂ ಬೆನ್ನಿ ತೆಗಿತಾರ, ಆಡಿನ ತೆಗಿತಾರ, ಕುರಿನ ತೆಗಿತಾರ.
ಹೌದು.
ಹೌದಿಲ್ಲ?
ಹೌದು.
ಮತ್ತ ಪ್ರಾಣಿ ಪಕ್ಷಿಗಳು ತೆಗೆದಿರ್ತಾರ.
ತೆಗೆದಿರ್ತಾರ.
ಒಬ್ಬೊಬ್ಬ ಶುದ್ರ ತೆಗದಾರ, ಪ್ರಾಣಿ ಪಕ್ಷಿಗಳು ತೆಗದಾರ.
ತಗದಾರ್ರಿಪ್ಪ.
ಮತ್ತ ಮಣ್ಣಾಗ ಬೆನ್ನಿ ತೆಗದಾರ.
ಹೌದು.
ಬರೇ ಮಣ್ಣಾಗ ಒಂದು ಬೆತ್ತ ಹೊಡೆದ್ರ ಮಣ್ಣಾಗ ಬೆನ್ನಿ ತೆಗೆದು ಸಿದ್ಧ ಪುರುಷರು ರಗಡ ಮಂದಿದಾರ.
ಹೌದು, ಅವ್ರ ಅಂತ ಹತ್ರ ಬೆಣ್ಣಿ ತೆಗೆದ್ರೆ ನಾವು
ಆದ್ರೆ ಒಬ್ಬ ಹೆಣ್ಮಗಳ ಕಳ್ಳಿ ಹಾಲು ಹೆಪ್ಪಾಕಿ ಮೊಸರು ಕಡದ ಬೆನ್ನಿ ತೆಗದಾಳ. ಆ ಹೆಣ್ಮಗಳ ಹೆಸರಿನ ಯಾ ದೇವ್ರ ಗುಣಶಾಲ ಅನ್ನುವಂತ ಮಾತನ್ನ ಎರಡು ನೇರವಾಗಿ ಮಾತು ಕೇಳಿದ್ದಾಗ್ಯದ.
ಹೌದು. ಹೌದೌದು.
ಬಹಳ ಮಾತಾಡಿ.